ಪಿಕ್ಚರ್ ಬಾಕಿ ಹೈ. ನೀವೇನಾರ ಹಾರಾಡಿದ್ರಿ, ನಿಮ್ಮ 10 ಪಟ್ಟು ಮಂದಿನ ಕೊಡ್ಸ್ಲಿಕ್ಕಂದ್ರ ನಾ ಬಸನಗೌಡ ಪಾಟೀಲ್ ಯತ್ನಾಳನೇ ಅಲ್ಲ. ನೀವೆಲ್ಲ ಆಶೀರ್ವಾದದಿಂದ ಎಷ್ಟು ಗುಂಡಾಗಿರಿ ಮಾಡಿದ್ರೆ ಏನ್ ಮಾಡಿದ್ರು ಸಹಿತ ಬಿಜಾಪುರ ಜನ ನನಗ ಎರಡು ಇಲೆಕ್ಷನ್ ಹೆಂಗ ಆರಿಸ್ತಂತಾರಂದ್ರ ಭಾರಿ ಜವಾಬ್ದಾರಿ ರಿಸ್ಕ್ ತಗೊಂಡು ಏನ್ ನೀವು ಆರಿಸ್ತಂದಿರಿ. ಇವತ್ತು ನಮ್ಮ ಚಲನಚಿತ್ರ ನಟರು ಹೇಳಿದ್ರು, ನಾನು 10-15 ವರ್ಷದಿಂದ ಇಲ್ಲಿ ಬಿಜಾಪುರಕ್ಕೆ ಬರ್ಲಾಕತ್ತೀನಿ, ಅವಾಗ ಬಂದ್ರೆ ಬರೇ ಧೂಳ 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 ಇರ್ತಿತ್ತು. ಇವತ್ತು ಬಂದ್ರ ಇಡೀ ಬಿಜಾಪುರದ ಚಿತ್ರ ಬದಲಾವಣೆ ಆಗಿದೆ. ಆಗೈತಲ್ಲ? ಬಿಜಾಪುರ ಕೇಸರಿ ಮಯ ಆಗೈತಿಲ್ಲ? ಈ ಲೈಟ್ ಕಂಬತ್ತಾರೆ ಯಾವನ್ಗಾರ ಮಗ್ಗ ತಾಕತ್ತಾಗಿತ್ತು ಕೇಸರಿ ಬಣ್ಣ ಹಚ್ಚೋದು. ನಾ ಬಂದ ಮ್ಯಾಗನೆ ಈ ಕೇಸರಿ ಮಾಡಿ ಬಿಜಾಪುರ. ಇವ್ ಯಾವ ಬೇಕಾದ ನನ್ನ ಮಗ ತಿಂಡಿ ತಗೊಂಬ ನನ್ನ ವಿರುದ್ಧ ಬಂದ ನಿಂದ್ರಲಿ, ಆರ್ಸ್ ಬರುದು ಯಾರು? ಎಸ್, ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್.